ಈ ರಾಜ್ಯದ ಹದಿನೈದು ಬಜೆಟ್ ಮಂಡಿಸಿದವರು ಇವತ್ತು ಒಂದು ಆಸ್ತಿ ಮಾಡಿಲ್ಲ ಆಸ್ತಿ ಇಲ್ಲೇ ಓದೋರಲ್ಲ ಕುಟುಂಬ ರಾಜಕಾರಣ ಮಾಡಿದವರಲ್ಲ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಶ್ರೀಮತಿಯವ್ರನ್ನ ನಾವ್ಯಾರು ನೋಡೋಕ್ಕೆ ಸಾಧ್ಯವೇ ಇಲ್ಲ ಕುಟುಂಬನ ಅವ್ರ ಮೇನ್ ಸ್ಟ್ರೀಮ್ಗೆ ತರಲಿಲ್ಲ ಆದರೆ ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿ ಇದು ಮಾಡಿದ್ರು ನಾವೆಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದ್ದೀವಿ ನಾವು ಅನ್ಕೊಂಡ್ರೆ ಅಣ್ಣ ಇವತ್ತೊಬ್ಬ ನಗರಸಭೆ ಮೆಂಬರ್ ಇದ್ದಾನೆ ನೋಡಿ ಮನೆ ಆ ಮನೇಲಿ ಅರ್ಧ ಇಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮನೆ ಅದು ಅವರ ಪ್ರಾಮಾಣಿಕತೆ ನಲವತ್ತು ವರ್ಷದ ರಾಜಕಾರಣ ನಲವತ್ತು ವರ್ಷ ಅಂಥ ಮಹಾನ್ ವ್ಯಕ್ತಿ ನಿಮ್ಮ ಸಮುದಾಯದಲ್ಲಿ ಹುಟ್ಟಿದ್ದಾನೆ ಅಂತ ಅನ್ನೋದೇ ಗ್ರೇಟು ಸರ್ ಒಬ್ಬ ವ್ಯಕ್ತಿ ನೋಡಿ ಕುಲದಲ್ಲಿ ಒಬ್ಬ ಒಳ್ಳೆಯವನು ಹುಟ್ಟಿದ್ರೆ ಇವತ್ತು ನಾನು ಗಂಟಾಗ ವರ್ಷವಾಗಿ ಹೇಳ್ತೀನಿ ಕರ್ನಾಟಕದಲ್ಲಿ ಕುರುಬರ ಸಮುದಾಯಕ್ಕೆ ಗೌರವ ಬರೋಕ್ಕೆ ಕನಕದಾಸರೆಷ್ಟು ಮುಖ್ಯನೋ ಸಿದ್ದರಾಮಯ್ಯನವರು ಅಷ್ಟು ಮುಖ್ಯ ಅಷ್ಟೇ ಮುಖ್ಯ ಅವರ ನೇರವಂತಿಕೆ ಯಾರಿಗೂ ಹೆದರಲ್ಲ ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ ಅವರೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ ಒಂದು ಮಾತು ಹೇಳ್ತಾರೆ ಕನಕನನ್ನು ಕೆಣಕಬೇಡ ಕೆಣಕಿ ತಿಳುಕಬೇಡ ಅಂತ ಸಿದ್ದರಾಮಯ್ಯನನ್ನು ಕೆಣಕಬೇಡ ಕೆಣಕಿ ತಿಳುಕಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಕನಕದಾಸನ ಪದ್ಯ ಹೇಳ್ತಾರೆ ನೀ ಮಾಯೆಯೊಳಗೋ ನಿನ್ನೊಳಗೆ ಮಾಯೆಯೋ ನೀ ದೇಹದೊಳಗೋ ನಿನ್ನೊಳು ದೇಹವೋ ಅರಿಯೇ ಬಯಲೊಳಗೆ ಆಲಯವೋ ಆಲಯದೊಳಗೆ ಬಯಲು ಬಯಲು ಆಲಯವೆರಡು ನಯನದೊಳಗೋ ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯ ಸವಿಯು ಸಕ್ಕರೆಯೊಳಗೋ ಸಕ್ಕರೆ ಸವಿಯೊಳಗೋ ಸ್ಮರಿಸ್ತಾ ನಾನು ಈ ಸಮುದಾಯದ ಮುಖಂಡರನ್ನೆಲ್ಲರನ್ನೂ ವಿನಂತಿಸ್ತೀನನ್ನ ನಾನು ನಾನೀಗ ಪಿ ಯು ಸಿ ಓದೋ ಮಕ್ಕಳಿಗೆ ಎಸ್ ಎಲ್ ಸಿ ಓದೋ ಮಕ್ಕಳಿಗೆ ಡಿಗ್ರಿ ಅವ್ರಿಗೆ ಸಾವಿರ ಎರಡು ಸಾವಿರ ಮೂರು ಸಾವಿರ ಸ್ಕಾಲರ್ಶಿಪ್ ಕೊಡ್ತಿದ್ದೀನಿ ನಿಮ್ಮ ಸಮುದಾಯದ ಅನೇಕ ಮಕ್ಕಳು ಅಪ್ಲೈ ಮಾಡಿದ್ದಾರೆ ನಾನು ಕೊಡ್ತಾ ಇದ್ದೀನಿ ನಾನು ರಿಕ್ವೆಸ್ಟ್ ಮಾಡೋದು ಏನು ಅಂದ್ರೆ ಒಂದು ಸಮುದಾಯ ಬೆಳಿಬೇಕು ಅಂದರೆ ಆ ಸಮುದಾಯದಲ್ಲಿ ಬಡವ್ರ ಮಕ್ಕಳು ಅಪ್ಪ ಇಲ್ದಿರೋರು ಅಮ್ಮ ಇಲ್ದೋರು ಇಂಥ ಮಕ್ಕಳನ್ನ ಕಷ್ಟದಲ್ಲಿದ್ದಾಗ ಗುರುತಿಸ್ಬೇಕಣ್ಣ ಅವ್ರೇನೋ ಡಾಕ್ಟ್ರ್ ಆದಾಗ ಇಂಜಿನಿಯರಿಂಗ್ ಸೀಟ್ ಹೊಡೆದಾಗ ಇಲ್ಲಿ ತಂದು ಸನ್ಮಾನ ಮಾಡೋದು ಎಷ್ಟು ಮುಖ್ಯನೋ ಊರುಗಳಲ್ಲಿ ನಿಮ್ಮ ಸಮುದಾಯದೊಂದು ಪಟ್ಟಿ ಮಾಡೋಣ ಅಪ್ಪ ಅಮ್ಮ ಇಲ್ದೇ ಇವತ್ತು ಕರ್ನಾಟಕದಲ್ಲಿ ಎಮ್ ಎಲ್ ಎ ಹೇಳೋಣ ಈ ರಾಜ್ಯ ರೂಲ್ ಮಾಡೋದು ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳು ಅಪ್ಪ ಅಥವಾ ಅಮ್ಮ ಇಲ್ದಿರೋ ಮಕ್ಕಳಿಗೆ ಕಷ್ಟ ಗೊತ್ತಿರುತ್ತೆ ನಿಮ್ಮ ಸಮುದಾಯದಲ್ಲಿ ಅಂತ ಮಕ್ಕಳು ತಂದೆ ಇಲ್ದಿರೋ ಮಕ್ಕಳು ತಾಯಿ ಇಲ್ದಿರೋ ಮಕ್ಕಳು ಇರ್ತಾರೆ ಅವ್ರದೊಂದು ಪಟ್ಟಿ ಮಾಡಿ ಅಂಥ ಮಕ್ಕಳನ್ನ ಗುರ್ತಿಸೋಣ ತಂದೆ ತಾಯಿ ಇಲ್ದಿರೋ ಮಕ್ಕಳ ಜವಾಬ್ದಾರಿನ ಎಲ್ಲರೂ ಸೇರಿ ತಗೊಳ್ಳೋಣ ಆ ಒಂದಷ್ಟು ಜನ ಪಟ್ಟಿ ಮಾಡಿ ನಮ್ಮ ತಾಲೂಕಲ್ಲಿ ಜಿಲ್ಲೆಯಲ್ಲಿ ಪಟ್ಟಿ ಮಾಡಿ ತಾಲೂಕಲ್ಲಿ ಈ ರಾಜ್ಯದ ಹದಿನೈದು ಬಡ್ಜೆಟ್ ಮಂಡಿಸಿದವರು ಇವತ್ತು ಒಂದು ಆಸ್ತಿ ಮಾಡಿಲ್ಲ ಆಸ್ತಿಯಿಂದ ಓದೋರಲ್ಲ ಕುಟುಂಬ ರಾಜಕಾರಣ ಮಾಡಿದವರಲ್ಲ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಶ್ರೀಮತಿಯವ್ರನ್ನ ನಾವ್ಯಾರು ನೋಡೋಕ್ಕೆ ಸಾಧ್ಯನೇ ಇಲ್ಲ ಕುಟುಂಬನ ಅವರು ಮೇನ್ ಸ್ಟ್ರೀಮ್ಗೆ ತರಲಿಲ್ಲ ಆದರೆ ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿ ಇದು ಮಾಡಿದ್ರು ನಾವೆಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದ್ದೀವಿ ನಾವು ಅನ್ಕೊಂಡ್ರೆ ಅಣ್ಣ ಇವತ್ತೊಬ್ಬ ನಗರಸಭೆ ಮೆಂಬರ್ ಇದ್ದಾನೆ ನೋಡಿ ಮನೆ ಆ ಮನೇಲಿ ಅರ್ಧ ಇಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮನೆ ಅದು ಅವರ ಪ್ರಾಮಾಣಿಕತೆ ನಲ್ವತ್ತು ವರ್ಷದ ರಾಜಕಾರಣ ಆಗ ನಲ್ವತ್ತು ವರ್ಷ ಅಂತ ಮಹಾನ್ ವ್ಯಕ್ತಿ ನಿಮ್ಮ ಸಮುದಾಯದಲ್ಲಿ ಹುಟ್ಟಿದಾನೆ ಅಂತ ಅನ್ನೋದೇ ಗ್ರೇಟು ಸರ್ ಒಬ್ಬ ವ್ಯಕ್ತಿ ನೋಡಿ ಕುಲದಲ್ಲಿ ಒಬ್ಬ ಒಳ್ಳೆಯವನು ಹುಟ್ಟಿದ್ರೆ ಇವತ್ತು ನಾನು ಗಂಟಾಗ ವರ್ಷವಾಗಿ ಹೇಳ್ತೀನಿ ಕರ್ನಾಟಕದಲ್ಲಿ ಕುರುಬರ ಸಮುದಾಯಕ್ಕೆ ಗೌರವ ಬರಕ್ಕೆ ಕನಕದಾಸರು ಎಷ್ಟು ಮುಖ್ಯನೋ ಸಿದ್ದರಾಮಯ್ಯನವರು ಅಷ್ಟು ಮುಖ್ಯ ಅಷ್ಟೇ ಮುಖ್ಯ ಅವರ ನೇರವಂತಿಕೆ ಯಾರಿಗೂ ಹೆದರಲ್ಲ ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ ಅವರೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ ಒಂದು ಮಾತು ಹೇಳ್ತಾರೆ ಕನಕನನ್ನ ಕೆಣಕಬೇಡ ಕೆಣಕಿ ತಿಳುಕಬೇಡ ಅಂತ ಕೆಣಕ ಕೆಣಕಬೇಡ ಕೆಣಕಿ ತಿಳುಕಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಕನಕದಾಸನ ಪದ್ಯ ಹೇಳ್ತಾರೆ ನೀ ಮಾಯೆಯೊಳಗೋ ನಿನ್ನೊಳಗೆ ಮಾಯೆಯೋ ನೀ ದೇಹದೊಳಗೋ ನಿನ್ನೊಳು ದೇಹವೋ ಅರಿಯೇ ಬಯಲೊಳಗೆ ಆಲಯವೋ ಆಲಯದೊಳಗೆ ಬಯಲು ಬಯಲು ಆಲಯವೆರಡು ನಯನದೊಳಗೋ ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯ ಸವಿಯು ಸಕ್ಕರೆಯೊಳಗೋ ಸಕ್ಕರೆ ಸವಿಯೊಳಗೋ ಸ್ಮರಿಸ್ತಾ ನಾನು ಈ ಸಮುದಾಯದ ಮುಖಂಡರನ್ನೆಲ್ಲರನ್ನೂ ವಿನಂತಿಸ್ತೇನೆ ಅಣ್ಣ ನಾನು ನಾನೀಗ ಪಿ ಯು ಸಿ ಓದೋ ಮಕ್ಕಳಿಗೆ ಎಸ್ ಎಲ್ ಸಿ ಓದೋ ಮಕ್ಕಳಿಗೆ ಡಿಗ್ರಿ ಅವ್ರಿಗೆ ಸಾವಿರ ಎರಡು ಸಾವಿರ ಮೂರು ಸಾವಿರ ಸ್ಕಾಲರ್ಶಿಪ್ ಕೊಡ್ತಿದ್ದೀನಿ ನಿಮ್ಮ ಸಮುದಾಯದ ಅನೇಕ ಮಕ್ಕಳು ಅಪ್ಲೈ ಮಾಡಿ